Kantara Chapter 1 cinema ನೋಡ್ಕೊಂಡ್ ಬಂದೆ. ಸೊ ಈಗ ತಾನೇ ಪ್ರೀಮಿಯರ್ ಶೋ ಮುಗೀತು, ಪೇಡ್ ಪ್ರೀಮಿಯರ್ ಇತ್ತು. ಬೇರೆ ಸಿನಿಮಾ ಅಂತ ಬಂದಾಗ ಒಂದಷ್ಟು ಫಟಾಫಟ ಫಟಾಫಟ ಅಂತ ಒಂದು ರಿವ್ಯೂ ಮಾಡ್ತಾ ಇದ್ವಿ. ಬಟ್ ಕ್ಲೈಮ್ಯಾಕ್ಸ್ ನೋಡ್ಕೊಂಡ್ ಬಂದೆ. ಸೀರಿಯಸ್ಲಿ ನನಗೆ ಹೆಂಗಾಗ್ತಾ ಇದೆ ಅಂತಂದ್ರೆ, ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋದಾಗ ಒಂದು ಪಾಸಿಟಿವ್ ವೈಬ್ರೇಷನ್ ಆಗತ್ತೆ, ಅವಾಗ ಮಾತುಗಳು ಬರಲ್ಲ. ಸ್ಟಿಲ್ ಕ್ಲೈಮ್ಯಾಕ್ಸ್ ನೋಡಿ ನೀವು ಥಿಯೇಟರ್ ಇಂದ ಆಚೆ ಬರ್ತಿದ್ದಂಗೆ ಆ ಒಂದು ಪಾಸಿಟಿವ್ ವೈಬ್ ಹೆಂಗಿದೆ ಅಂತ ಅಂದ್ರೆ, ಮೈ ಸದ್ಯಕ್ಕೆ ಸ್ಟಿಲ್ ಈಗ್ಲೂ ಸ್ವಲ್ಪ ಚಳಿ ಚಳಿ ಆಗ್ತಾ ಇದೆ. ನನಗೆ ಏನ್ ಹೇಳ್ಬೇಕು ಅಂತ ನಿಜವಾಗ್ಲೂ ಕೂಡ ಗೊತ್ತಾಗ್ತಾ ಇಲ್ಲ. ಈ ಎಪಿಸೋಡ್ ಅಲ್ಲಿ ನಾನು ಹೇಳೋದು ರಿವ್ಯೂಗಿಂತ ಹೆಚ್ಚಾಗಿ ನನಗ್ ಅನ್ಸಿದ್ ಏನು ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ನೀವು ಕಾಂತಾರದಲ್ಲಿ ಏನ್ ನೋಡಿದಿರಾ, ಅಲ್ಲಿ ಪಂಜುರ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಗುಳಿಗ ಅದೇನ್ ನೋಡ್ತೀರಾ, ಸೊ ಈ ಸಿನಿಮಾದಲ್ಲಿ ಅದು ಡಬಲ್. ಕೆಲವೊಬ್ರು ಹೇಳ್ತಾ ಇದ್ರು ಸಿನಿಮಾ ಟ್ರೈಲರ್ ಸ್ವಲ್ಪ ಅಷ್ಟಕ್ಕಷ್ಟೇ ಇದೆ, ಇದು ಆ ರೇಂಜಿಗೆ ಹೋಗಲ್ಲ, ಒಂದು ಹೈಪ್ ಅನ್ನೋದು ಅಷ್ಟೇ ಹೇಳ್ತಾ ಇದ್ರು. ಬಟ್ ನೀವು ಅಲ್ಟಿಮೇಟ್ ಸಿನಿಮಾ ನೋಡಿ, ಹೈಪು ಅದು ಇದೆಲ್ಲ ಸೆಕೆಂಡ್ ಇಟ್ಬಿಟ್ಟು ನಮ್ಮ ಭಾಷೆ ಸಿನಿಮಾ ಅಂತ ನೋಡಿದಾಗ ನೀವು ನಿಜಕ್ಕೂ ಕೂಡ ಆಚೆ ಬರ್ತಿದ್ದಂಗೆನೆ ಒಂದು ಸರಿ ಆ ಸ್ಕ್ರೀನಿಗೆ ಕೈ ಮುಗಿದ್ಬಿಟ್ಟು ಆಚೆ ಬರ್ತೀರಾ. ಅಷ್ಟರ ಮಟ್ಟಿಗೆ Kantara Chapter 1 ನಿಮ್ಮನ್ನ ಆವರಿಸ್ಕೊಳ್ಳುತ್ತೆ. ಸ್ಟಿಲ್ ನನ್ನನ್ನು ಕೂಡ ಆವರಿಸ್ಕೊಂಡಿದೆ. ನನಗೆ ಅದಕ್ಕೆ ಏನು ಕತೆ ಅಂತೂ ಹೇಳ್ಬೇಕು ಅಂತಾನೆ ಅನಿಸ್ತಾ ಇಲ್ಲ. ಬಟ್ ನನಗೆ ಅನ್ಸಿದ್ದು ಸ್ಟಾರ್ಟಿಂಗ್ ಇಂದ 20 ನಿಮಿಷ ನಿಮ್ಗೆ ಏನಿದೆ ಒಂದಷ್ಟು ಕ್ಯೂರಿಯಸ್ ಅನ್ನ ಹುಟ್ಟಿಸುವಂತ ಸಿನಿಮಾ. 20 ನಿಮಿಷ ಏನೇನು ಹೇಗೆ ಹೇಗೆ ಯಾವ್ಯಾವ ರೀತಿಯಾಗಿ ಒಂದು ಕತೆಗಳನ್ನ ಹೇಳಕ್ ಹೋಗ್ಬೇಕು, ಪ್ರತಿಯೊಂದು ನಿಮಿಷದಲ್ಲೂ ಕೂಡ ನಿಮ್ಗೆ ಕ್ಯೂರಿಯಸ್ ಹುಟ್ಟಿಸುತ್ತೆ ಸ್ಟಾರ್ಟಿಂಗ್ 20 ನಿಮಿಷ. ಅಂಡ್ ನಿಮ್ಗೆ ಇಂಟರ್ವಲ್ ಪೋರ್ಷನ್, ಇಂಟರ್ವಲ್ ಆದ್ಮೇಲೆ ಇರುವಂತದ್ದು ಅಸಲಿ ಸಿನಿಮಾ ಏನು ಎತ್ತ ಅಂತ. ಅಂಡ್ ಒಂದು Rishab Shetty ಅಂತ ಬಂದಾಗ ಅವರ ಈ ಹಿಂದೆ ಒಂದಷ್ಟು ಸಿನಿಮಾ ನೋಡಿದಾಗೆಲ್ಲ ಹೆಂಗಿತ್ತಲ್ಲ, ಒಂದು ಕೆಲವೊಂದ್ ಕಡೆ ಯಾವ್ಯಾವ ರೀತಿಯಾಗಿ ಎಲ್ಲೆಲ್ಲಿ ಕಾಮಿಡಿ ಇರ್ಬೇಕು, ಕಾಮಿಕ್ ಆಗಿರ್ಬೇಕು, ಅವೆಲ್ಲವೂ ಕೂಡ ಮಾಡಿದ್ದಾರೆ. ಅಂಡ್ ಕಾಂತಾರದಲ್ಲಿ ನೆಕ್ಸ್ಟ್ ಲೆವೆಲ್ ಫೈಟ್ Rishab Shetty ಅವ್ರದ್ದು. ಈ ಒಂದಷ್ಟು ಫಸ್ಟ್ ಇಂದಾನು ಸಿನಿಮಾಗಳಲ್ಲಿ ನೋಡದೇ ಇರುವಂತ ಫೈಟ್ ಅಂತ ಹೇಳ್ತಾ ಇದ್ವಿ. ಬಟ್ ಚಾಪ್ಟರ್ 1 ಅಲ್ಲಿ ನೋಡಿ ನೀವು ಇನ್ನ ನೆಕ್ಸ್ಟ್ ಲೆವೆಲ್ ಫೈಟ್ ಅನ್ನ ಇಲ್ಲಿ ಮಾಡಿದ್ದಾರೆ. ಅಂಡ್ ನಾನು ಮೇಕಿಂಗ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಕ್ಯಾಮ್ರಾ ವರ್ಕ್ ಅಲ್ಟಿಮೇಟ್. ಒಂದು ವರ್ಷ ಈ ಸಿನಿಮಾನ ಪ್ರೀ ಪ್ರೊಡಕ್ಷನ್ ತಗೊಂಡಿರ್ತಾರೆ, ಒಂದು ವರ್ಷ ಕಂಪ್ಲೀಟ್ ಶೂಟಿಂಗ್ ಇಲ್ಲಿ ಮಾಡಿರುವಂತದ್ದು. ಶಾರ್ಟ್ ಟೈಮ್ ಅಲ್ಲಿ ನಿಮ್ಗೆ ಇಂಥ ಒಂದು ಕಂಟೆಂಟ್ ಇರುವಂತ ಸಿನಿಮಾನ ಜನಗಳ ಮುಂದೆ ತರಬೇಕು ಅಂತಂದ್ರೆ ನಿಜಕ್ಕೂ ನಾವು ಹೇಳ್ತೀವಲ್ಲ, ಈಗ ರಾಜಮೌಳಿ 5 ವರ್ಷ ತಗೊಂಡ್ರು, 6 ವರ್ಷ ತಗೊಂಡ್ರು ಸಿನಿಮಾ, ಅಂಡ್ ಸ್ಟಿಲ್ ಇವತ್ತು ಇವು ಒಂದ್ ಮಾಡ್ತಾ ಇದಾರೆ ಅಂತಂದಾಗ 5 ವರ್ಷಕ್ಕೆ ಒಂದೊಂದು ಸಿನಿಮಾ ಅಂತ. ಇಲ್ಲಿ ನಮ್ಮ ಕನ್ನಡಿಗರನ್ನ ನೋಡಿ ಕಲಿಬೇಕು, ರಿಷಬ್ ಶೆಟ್ಟಿನ ನೋಡಿ ಕಲಿಬೇಕು. ಇಂಥ ದೊಡ್ಡ ಬಜೆಟ್ ನ ಸಿನಿಮಾ, ಹೈ ಕ್ವಾಲಿಟಿ ಇರುವಂತ ಸಿನಿಮಾ, ಕಂಟೆಂಟ್ ಇರುವಂತ ಸಿನಿಮಾನ ಶಾರ್ಟ್ ಟೈಮ್ ಅಲ್ಲಿ ಮಾಡಿದ್ರೆ. ನಾವು ಅನ್ಕೋತಾ ಇದ್ವಿ 3 ವರ್ಷ ಬೇಕಿತ್ತ ಕಾಂತಾರ ಬರಕ್ಕೆ ಅಂತ. ಬಟ್ ಈ ಸಿನಿಮಾನ ನೋಡಿ ಆ ಒಂದು ಕಂಟೆಂಟ್ ಇರುವಂತ ಸಿನಿಮಾ ಇಷ್ಟು ಬೇಗ ನಮಗೆ ಕೊಟ್ಟಿದ್ದಾರೆ ಅಂತಂದ್ರೆ ನಿಜಕ್ಕೂ ಕೂಡ ಈ ಒಂದು ದಸರಾಗೆ ಬಂಪರ್ ಗಿಫ್ಟ್ ಅಂತಾನೆ ಹೇಳ್ಬೋದು ಕನ್ನಡಿಗರಿಗೆ. ಸೊ ಈ ಒಂದು ನಮ್ಮ ನೇಟಿವಿಟಿ ಸಿನಿಮಾನ ಇಡೀ ಜಗತ್ತಿಗೆ ತೋರ್ಸೋದ್ರಲ್ಲಿ ನಿಜಕ್ಕೂ ಕೂಡ ಇಲ್ಲಿ Rishab Shetty ಗೆದ್ದಿದ್ದಾರೆ. ಅಂಡ್ ನನಗೆ ಕ್ಲೈಮ್ಯಾಕ್ಸ್ ನೋಡಿದ್ಮೇಲೆ ನನಗೆ ಒಂದು ಪುಷ್ಪ ಸಿನಿಮಾ ನೋಡಿದಾಗ ಕ್ಲೈಮ್ಯಾಕ್ಸ್ ಅಲ್ಟಿಮೇಟ್ ಅಂತ ಅಂತ ಇದ್ದೆ. ಯಾವ ರೇಂಜಿಗೆ ಮಾಡಿದ್ದಾರೆ ಸೀರೆ ಎಲ್ಲ ಉಟ್ಕೊಂಡು ಪುಷ್ಪ ಸಿನಿಮಾನ, Allu Arjun next level acting ಅಂತ ಅನ್ಕೊಂಡ್ವಿ. ಬಟ್ ನೀವು ಕಾಂತಾರ ನೋಡಿ, ಒಂದ್ 10 ಪುಷ್ಪ ಹಾಕ್ಬೇಕೇನೋ ಕಾಂತಾರ ಸಿನಿಮಾಗೆ, ಆ ಲೆವೆಲ್ ಇದೆ. ನಿಮ್ಗೆ ಗುಳಿಗ ಪೋರ್ಷನ್ ಅನ್ನೋದು ಅಂತ ಏನ್ ತೋರ್ಸಿದ್ದಾರೆ ಈ ಹಿಂದೆ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದ್ ತೋರ್ಸಿದ್ದಾರೆ, ಬಟ್ ಇಲ್ಲಿ 7 ಗುಳಿಗನ ತೋರ್ಸಿದ್ದಾರೆ ಅಂತ ಅಂದ್ರೆ ನೀವು ನಂಬ್ಲೇಬೇಕು, ಒಪ್ಲೇಬೇಕು. ಅಂಡ್ ಫೈನಲ್ ಅಲ್ಲಿ ಚಾವುಂಡಿ ಗುಳಿಗ ಕೂಡ ಒಂದು ಬರುತ್ತೆ. ನೀವು ನೆಕ್ಸ್ಟ್ ಲೆವೆಲ್ ಒಂದು ಸರಿ ಎದ್ದು ಕೈ ಮುಗಿಯೋದ್ರಲ್ಲಿ ಡೌಟೇ ಇಲ್ಲ, ಆ ಮಟ್ಟಿಗೆ ಇದೆ. ಅಂಡ್ ಇಷ್ಟನ್ನು ಮಾತ್ರ ಹೇಳಬಲ್ಲೆ, ಇನ್ನ ನೆಕ್ಸ್ಟ್ ನಾನೇನು ಕಥೆಯನ್ನ ಬಿಟ್ಕೊಡಲ್ಲ. ನೀವು ಆ ಸ್ಕ್ರೀನ್ ಅಲ್ಲಿ ಹೋಗಿ ಆ ಒಂದು ಎಕ್ಸ್ಪೀರಿಯನ್ಸ್ ನ ಮಾಡಿದಾಗ್ಲೇ ಗೊತ್ತಾಗೋದು ನಮ್ಮ Kantara Chapter 1 ಎಷ್ಟರ ಮಟ್ಟಿಗೆ ಇದೆ ಅಂತ. ನೆಕ್ಸ್ಟ್ ಲೆವೆಲ್ ಸಿನಿಮಾ ಇದೆ. ನಾವು ಆ ಕಡೆಯಿಂದ ಬಾಹುಬಲಿ ಇದೆ, ಈ ಕಡೆಯಿಂದ ಈ ಸಿನಿಮಾ ಇದೆ ಅಂತ ಹೇಳ್ತಾ ಇದ್ವಿ. ಬಟ್ ನಮ್ಮ ಕನ್ನಡದಿಂದ ಕಾಂತಾರ ಇದೆ ಅಂತ ನಾವು ಎದೆ ಮುಟ್ಕೊಂಡು ಹೇಳ್ಬೋದು, ಬೆನ್ ತಟ್ಕೊಂಡು ಹೇಳ್ಬೋದು ಅಷ್ಟರ ಮಟ್ಟಿಗೆ. ಸೊ ಪೇಡ್ ಪ್ರೀಮಿಯರ್ ಅಂತ ಬಂದಾಗ ಈಗಲೂ ಕೂಡ ಜನಗಳು ಹೋಗಿ ಸಿಕ್ಕಾಪಟ್ಟೆ ಜನಗಳು ನೋಡ್ತಾ ಇದಾರೆ. ಅಂಡ್ ನಾನು 7:30 ಸಿನಿಮಾನ ಅದು ನೋಡ್ಕೊಂಡ್ ಬಂದಿದ್ದು. ಈಗ್ಲೂ ಕೂಡ ನನಗೆ ಒಂಥರ ಸ್ವಲ್ಪ ಚಳಿ ಚಳಿ ಆಗಿದೆ. ಸೊ ಹಂಗಾಗಿ ಜಾಕೆಟ್ ಹಾಕೊಂಡು ಹೇಳ್ತಿರುವಂತದ್ದು. ಕ್ಲೈಮ್ಯಾಕ್ಸ್ ನೋಡಿದ್ರೆ ನಿಜಕ್ಕೂ ಕೂಡ ನೀವೆಲ್ಲರೂ ಕೂಡ ಇಷ್ಟಪಡ್ತೀರಾ, ಕೈ ಮುಗಿದು ಥಿಯೇಟರ್ ಇಂದ ಆಚೆ ಬರ್ತೀರಾ, ಅಷ್ಟರ ಮಟ್ಟಿಗೆ ಕಾಂತಾರ ಸಿನಿಮಾ ಇದೆ. ಅಂಡ್ ನನಗೆ ಇನ್ನ ಹೇಳಕ್ ವರ್ಡ್ಸ್ ಗಳಂತೂ ಬರ್ತಾ ಇಲ್ಲ. ಇನ್ನೊಂದ್ಸರಿ ಕಾಂತಾರ ಸಿನಿಮಾನ ನಾಳೆ ಬೆಳಗ್ಗೆ ಹೋಗಿ ನೋಡ್ಬೇಕು ಅಂತ ಅನ್ಕೊಂಡಿದೀನಿ. ಅಂಡ್ ನಮ್ಮ ಕಾಂತಾರ ನಮ್ಮ ಹೆಮ್ಮೆ. And thank you so much. ನನ್ಗೆ ಇನ್ನ ಜಾಸ್ತಿ ಮಾತಿಲ್ಲ, ಇದನ್ನ ಹೇಳ್ಬೇಕು ಅಂತ ಅನಿಸ್ತು, ಬರ್ತಿದ್ದಂಗೆ ಹೇಳಿದೀನಿ. ಅಂಡ್ ನೀವು ಈ ಒಂದು ಹಬ್ಬಕ್ಕೆ ಕಾಂತಾರ ಸಿನಿಮಾ ನಿಮ್ಗೋಸ್ಕರ ಕಾಯ್ತಾ ಇದೆ, ಅಂಡ್ ನೀವು ಕೂಡ ಕಾಂತಾರ ಸಿನಿಮಾಗೋಸ್ಕರ ಕಾಯ್ತಾ ಇದ್ದೀರಾ. Thank you so much. And ಇನ್ನೊಂದು ಕ್ಲೈಮ್ಯಾಕ್ಸ್ ಅಲ್ಲಿ ನಾನು ಹೇಳೋದು ಏನ್ ಗೊತ್ತಾ, ಲಾಸ್ಟ್ ಅಲ್ಲಿ ನಾವು Rishab Shetty ಅವರಿಗೆ ಡಿವೈನ್ ಸ್ಟಾರ್ ಅಂತ ಒಂದು ಕೊಟ್ಟಿದೀವಿ. ಈ ಒಂದು ಡಿವೈನ್ ಸ್ಟಾರ್ ಅನ್ನೋ ಪದ Rishab Shetty ಬಿಟ್ರೆ ಬೇರೆ ಯಾರಿಗೂ ಕೂಡ ಸೂಟ್ ಆಗಲ್ಲ. ಆ ಕ್ಲೈಮ್ಯಾಕ್ಸ್ ಅಲ್ಲಿ ಆ ಒಂದು ಆಕ್ಟಿಂಗ್ ನ ನೋಡಿದ್ರೆ ಡಿವೈನ್ ಸ್ಟಾರ್ ಅನ್ನೋದು Rishab Shetty ಗೆ ಎಷ್ಟರ ಮಟ್ಟಿಗೆ ಸೂಕ್ತ, ಜೊತೆಗೆ Rishab Shetty ಎಂಥ ದೈವ ಭಕ್ತ ಅನ್ನೋದು ಈ ಸಿನಿಮಾದಲ್ಲಿ ಗೊತ್ತಾಗುತ್ತೆ. ದಯವಿಟ್ಟು ಈ ಸಿನಿಮಾನ ಮಿಸ್ ಮಾಡ್ಲೇಬೇಡಿ. Thank you.